ಇಂಡೋನೇಷ್ಯಾದ ಜಾವಾದ ಬೃಹತ್ ಬೃಹ್ಮೋ ಪರ್ವತ ಇದು ಸಕ್ರಿಯ ಅಗ್ನಿಪರ್ವತ. ಅದ್ಭುತವೇನೆಂದರೆ ಇದರ ಅಂಚಿನಲ್ಲಿ ಏಳುನೂರು ವರ್ಷಗಳ ಹಿಂದೆ ಸ್ಥಾಪಿಸಲಾದ ಗಣಪತಿ ದೇವರ ಮೂರ್ತಿ ಇಂದಿಗೂ ಪೂಜಿಸಲ್ಪಡುತ್ತಿದೆ. ಈ ಮೂರ್ತಿಯನ್ನು ಮಾಜಪಹಿತ್ ಸಾಮ್ರಾಜ್ಯದ ಕಾಲದಲ್ಲಿ ಟೆಂಗರಸ್ ಹಿಂದೂಗಳು ಸ್ಥಾಪಿಸಿದರು. ಅವರು ಗಣಪತಿಯನ್ನು ಅಗ್ನಿಯ ರಕ್ಷಕ ಎಂದು ನಂಬುತ್ತಾರೆ. ಪರ್ವತ ಸ್ಫೋಟವಾದರೂ ಹಳ್ಳಿಗಳಿಗೆ ಅಪಾಯ ತರುವುದಿಲ್ಲವೆಂದು ವಿಶ್ವಾಸ. ಪ್ರತಿ ವರ್ಷ ಯಾಜ್ಞ ಕಸದಾ ಹಬ್ಬದಲ್ಲಿ ಭಕ್ತರು ಅಕ್ಕಿ, ಹಣ್ಣು, ಹೂವು, ಕೋಳಿ ಮತ್ತು ಮೇಕೆಯವರೆಗೂ ಅಗ್ನಿಗೆ ಸಮರ್ಪಣೆ ಮಾಡುತ್ತಾರೆ. ಬಾಳೆಹಣ್ಣು, ತೆಂಗಿನಕಾಯಿ ಮಾತ್ರವಲ್ಲ, ಜೀವಂತ ಜಾನುವಾರುಗಳನ್ನೂ ಅರ್ಪಿಸುವುದು ಈ ಸಂಪ್ರದಾಯದ ವೈಶಿಷ್ಟ್ಯ. ಇಸ್ಲಾಂ ಪ್ರಾಬಲ್ಯ ಪಡೆದರೂ ಈ ಪುರಾತನ ಪೂಜೆ ಇಂದಿಗೂ ಜೀವಂತವಾಗಿದೆ. ಗಣಪತಿಯ ಶಾಂತ ಮುಖ ಮತ್ತು ಹಿಂಭಾಗದಲ್ಲೇ ಹೊಗೆಯುವ ಅಗ್ನಿ ಭಕ್ತಿ ಮತ್ತು ಪ್ರಕೃತಿಯ ಅದ್ಭುತ ಸಂಯೋಗದ ಸಂಕೇತವಾಗಿದೆ. ಇದೊಂದು ವಿಶ್ವದಲ್ಲೇ ಅಪರೂಪದ ಸ್ಥಳ. ಇಲ್ಲಿ ಧರ್ಮ ಮತ್ತು ಪ್ರಕೃತಿ ಕೈ ಹಿಡಿದು ನಿಂತಿವೆ.